Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆ ರೆಸಿಪಿ, ಒಂದು ಹೆಲ್ದಿಯಾಗಿರುವಂಥ ರೆಸಿಪಿ, ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕ ಸ್ಟೈಲ್ ಆದರೆ, ಉತ್ತರ ಕರ್ನಾಟಕ ಸೈಡಲ್ಲಾದರೆ ಇದು ನಾರ್ಮಲ್ ಆದ ರೆಸಿಪಿ ಅಂತಲೇ ಹೇಳ್ಬೋದು. ರೆಗ್ಯುಲರಾಗಿ ಮಾಡ್ಕೊಳ್ತಾ ಇರ್ತಾರೆ ಆಗಾಗ. ಬಟ್ ನಮಗೆ ಈ ರೆಸಿಪಿನ ನಾಗರ ಅಮಾವಾಸ್ಯೆ ಟೈಮಲ್ಲಿ ತುಂಬ ಜನ ಮಾಡೋದನ್ನು ನಾವು ನೋಡಿರ್ತೀವಿ. ಅದು ಏನು ಅಂತ ನೋಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಳ್ಳು ಉಂಡೆ ಮಾಡೋ ರೆಸಿಪಿನ ತೋರಿಸ್ತಾ ಇದ್ದೀನಿ. ಪಾಕ ತೆಗೆದ್ಬಿಟ್ಟು ಎಳ್ಳು ಉಂಡೆ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾವು ಈ ಎಳ್ಳಿಂದ ನಮಗೆ ಏನೇನೆಲ್ಲ ಆರೋಗ್ಯಕರ ಗುಣಗಳಿವೆ ಅಂತ ಒಂದ್ಸರಿ ನೋಡ್ಕೊಂಡ್ಬಿಡೋಣ. ಎಳ್ಳು ಅಂದಿದ ತಕ್ಷಣ ನಮಗೆ ಕಣ್ಣಿಗೆ ಕಾಣಿಸೋದು ಬಿಳಿ ಎಳ್ಳೆ ಫಸ್ಟು ನೋಡ್ತೀವಿ ನಾವು. ಎಳ್ಳಲ್ಲಿ ಎರಡು ವೆರೈಟಿ ಆಗಿರುವಂಥ ಎಳ್ಳು ಸಿಗುತ್ತೆ ನಮಗೆ. ಒಂದು ಕಪ್ಪು ಎಳ್ಳು, ಹಾಗೆ ಇನ್ನೊಂದು ಬಿಳಿ ಎಳ್ಳು. ಎರಡು ವಿಧವಾದಂಥ ಎಳ್ಳನ್ನು ನಾವು ನೋಡ್ಬೋದು. ಎಳ್ಳಲ್ಲಿ ಯಾವುದು ಒಳ್ಳೆಯದು, ಕಪ್ಪುದು ಒಳ್ಳೆಯದಾ ಬಿಳಿದು ಒಳ್ಳೆಯದಾ ಅಂದರೆ ಕಪ್ಪು ಎಳ್ಳು ತುಂಬ ಅಂದರೆ ತುಂಬ ಒಳ್ಳೆಯದು. ಬಿಳಿ ಎಳ್ಳಿಗಿಂತ ಮತ್ತು ಬಿಳಿ ಎಳ್ಳಲ್ಲಿ ಇರುವಂಥ ಕ್ಯಾಲ್ಶಿಯಮ್ಗಿಂತನೂ ಕಪ್ಪು ಎಳ್ಳಿಗೆ ನೀವು ಹೋಲಿಕೆ ಮಾಡಿಕೊಂಡ್ರೆ ಹೆಚ್ಚು ಕಡಿಮೆ ನಿಮಗೆ 60% ಅಷ್ಟು ಕ್ಯಾಲ್ಶಿಯಂ ಅತಿ ಅಧಿಕವಾಗಿದೆ ಕಪ್ಪು ಎಳ್ಳಿನಲ್ಲಿ. ಬಿಳಿ ಎಳ್ಳಿನಲ್ಲಿ 40% ಮಾತ್ರ ನಿಮಗೆ ಕ್ಯಾಲ್ಶಿಯಂ ಸಿಕ್ಕರೆ ನಿಮಗೆ ಅದರಲ್ಲಿ 60% ಅಷ್ಟು ಕ್ಯಾಲ್ಶಿಯಂ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ಕಪ್ಪು ಎಳ್ಳು ತುಂಬ ಒಳ್ಳೆಯದು. ಹಾಗೆ ನಾವು ಕಪ್ಪು ಎಳ್ಳು ಬಿಳಿ ಎಳ್ಳಿಗೆ ಕಂಪೇರ್ ಮಾಡಿದಾಗ ಕಪ್ಪು ಎಳ್ಳು ಹುರಿದಿದ ತಕ್ಷಣ ಹುರಿದು ನೀವು ಒಂದು ಪುಡಿ ಮಾಡಿದ್ರೆ ಅದರಲ್ಲಿರುವಂಥ ಸ್ಮೆಲ್ ನಿಮಗೆ ಒಳ್ಳೆ ಪರಿಮಳ ಬರುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ. ಬಟ್ ಇದರಲ್ಲಿ ಬಿಳಿ ಎಳ್ಳಲ್ಲಿ ಅಷ್ಟೊಂದು ಸ್ಮೆಲ್ ಇರಲ್ಲ. ಇದರಲ್ಲಿ ಅರೋಮಾ ಅಂತ ಏನು ಹೇಳ್ತೀವಿ ಅದು ಇರಲ್ಲ ನಿಮಗೆ. ಬಿಳಿ ಎಳ್ಳಲ್ಲಿ ಅಷ್ಟೊಂದು ಇರಲ್ಲ, ಕಪ್ಪು ಎಳ್ಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದು ಹುರಿದು ಒಂದು ಪುಡಿ ಮಾಡಿ ಪಲ್ಯಕ್ಕೆ ಏನಾದ್ರು ಸ್ವಲ್ಪ ಹಾಕ್ಬಿಟ್ರೆ, ಯಾವುದೇ ಪಲ್ಯ ಮಾಡಲಿ, ಪಲ್ಯಗಳಿಗೆ ಒಂದು ಸ್ವಲ್ಪ ಎಳ್ಳಿನ ಪುಡಿ, ಒಂದು ಸ್ಪೂನಷ್ಟು ನೀವು ಎಳ್ಳಿನ ಪುಡಿ ಹಾಕ್ಕೊಂಡು ನೋಡಿ, ಅದರ ರುಚಿನೇ ಬೇರೆ, ಆ ಪಲ್ಯದ ರುಚಿನೇ ಬೇರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಕಳಿಗೆ ಎಳ್ಳುಂಡೆನಾಗಿ ಮಾಡಿ ಕೊಡ್ಬೋದು ನಾವು, ಅಥವಾ ಚಿಕ್ಕಿ ಎಳ್ಳಿಂದ ಮಾಡುವಂಥ ಚಿಕ್ಕಿಗಳ ಥರ ಮಾಡಿಬಿಟ್ಟು ಬೇಕಾದರೂ ಕೊಡ್ಬೋದು. ಡಿಫ್ರೆಂಟಾಗಿ ಎಳ್ಳಿಂದ ಮಾಡುವಂಥ ಪದಾರ್ಥಗಳನ್ನು, ಸುಮಾರು ಪದಾರ್ಥಗಳನ್ನು ಎಳ್ಳಿಂದ ಮಾಡ್ಬೋದು ನಾವು. ಎಳ್ಳಿಂದ ಮಾಡುವಂಥ ಪದಾರ್ಥದಲ್ಲಿ ನಾನು ತೋರಿಸ್ತಾ ಇರೋದು ಜಸ್ಟ್ ಒಂದು ಮಾತ್ರ ನಿಮಗೆ ಇವತ್ತು ಎಳ್ಳು ಉಂಡೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಇರೋದು ಸದ್ಯಕ್ಕೆ ಬಿಳಿ ಎಳ್ಳು ಮಾತ್ರ ಅವೈಲೇಬಲ್ ಇದೆ. ನಿಮಗೆ ಮಾರ್ಕೆಟಲ್ಲಿ ಹೋಗಿ ಕೇಳಿ, ನೀವು ಅಂಗಡಿಗಳಲ್ಲಿ, ಸೂಪರ್ ಮಾರ್ಕೆಟಲ್ಲಿ ಕಪ್ಪೆಳ್ಳು ಅಂತ ಕೇಳಿದ್ರೆ ನಿಮಗೆ ಕಪ್ಪೆಳ್ಳು ಅವೈಲೇಬಲ್ ಇದ್ದೇ ಇರುತ್ತೆ. ಸೊ ಬೆಂಗಳೂರು ಸೈಡ್ ಇರೋರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮೂರು ಸೈಡು, ಉತ್ತರ ಕರ್ನಾಟಕ ಸೈಡ್ ಇರೋರಿಗೆ ಕಂಪಲ್ಸರಿ ಬಿಳಿ ಎಳ್ಳು ತುಂಬ ಕಡಿಮೆ ಜನ ಯೂಸ್ ಮಾಡ್ತಾರೆ, ಕಪ್ಪೆಳ್ಳನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಒಂದು ವೇಳೆ ಕಪ್ಪೆಳ್ಳು ನಿಮ್ಮ ಹತ್ರ ಅವೈಲೇಬಲ್ ಇದ್ದರೆ ನೀವು ಕಪ್ಪೆಳ್ಳನ್ನೇ ಬಳಸಿ. ಪಲ್ಯಕ್ಕೆ ಜಸ್ಟ್ ಇದನ್ನು ಒಂದ್ಸತಿ ಹುರಿದ್ಬಿಟ್ಟು ನೀವು ಪುಡಿ ಮಾಡಿ ಇಟ್ಕೊಂಡ್ರೆ 1ರಿಂದ 1 ತಿಂಗಳ ತನಕ ನೀವು ಇದನ್ನು ಸ್ಟೋರ್ ಮಾಡಿಬಿಟ್ಟು ಕೂಡ ಇಟ್ಕೋಬಹುದು.
ಸೊ ಇದನ್ನು ಉರಿಯೋದ್ರಲ್ಲಿರುತ್ತೆ. ಕಡಾಯಿನ ಸ್ವಲ್ಪ ಫ್ರೀ ಹೀಟ್ ಮಾಡ್ಕೊಳ್ಳಿ. ಪ್ರೀ ಹೀಟ್ ಮಾಡಿಕೊಂಡು ಈ ಥರ ಚಟಪಟ ಅನ್ನೋ ತನಕ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ನಿಮಗೆ ಜಸ್ಟ್ ಕಲರ್ ಚೇಂಜ್ ಆಗುತ್ತೆ, ಒಳ್ಳೆ ಅರೋಮಾ ಅನ್ನೋದು ಬರುತ್ತೆ ನಿಮಗೆ. ಸೊ ಈ ಥರ ಇದೆ. ಎಳ್ಳಿಂದ ನಮಗೆ ಸಿಗುವಂಥ ಇನ್ನೂ ಹೆಲ್ತ್ ಬೆನಿಫಿಟ್ಸ್ ಏನು ಅಂದರೆ, ಕೊಲೆಸ್ಟ್ರಾಲನ್ನು ತುಂಬ ಕಡಿಮೆ ಮಾಡುತ್ತೆ ಎಳ್ಳು. ಹಾಗೆ ನಮಗೆ ಚರ್ಮದ ಸಂರಕ್ಷಣೆಯನ್ನು ಕೂಡ ಮಾಡುತ್ತೆ. ಈ ಎಳ್ಳನ್ನು ಡೈಲಿ ಒಂದು ಸ್ಪೂನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದಾದರೆ, ಹುರಿದಿರುವಂಥ ಎಳ್ಳಾಗಿರ್ಬೋದು ಅಥವಾ ಪುಡಿ ಮಾಡಿ ಒಂದು ಚಿಕ್ಕ ಲೋಟದಲ್ಲಿ ಸ್ವಲ್ಪ ನೀರು ತೊಗೊಂಡು, ಒಂದು ಕಾಲು ಲೋಟದ ನೀರು ತೊಗೊಂಡು ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯುವಂಥದ್ದಾಗಲಿ, ನಿಮಗೆ ಹೊಟ್ಟೆಲಿರುವಂಥ ಸಮಸ್ಯೆ ಅಂದರೆ ಗರ್ಭಕೋಶಕ್ಕಿರುವಂಥ ಸಮಸ್ಯೆಗಳನ್ನು ಕೂಡ ಇದು ನಮಗೆ ಪರಿಹಾರ ಮಾಡುತ್ತೆ ಎಳ್ಳು. ಹಾಗೆ ಯಾರಿಗಾದರೂ ಹೆಣ್ಮಕ್ಳಿಗೆ, ಲೇಡೀಸ್ಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುವಂಥವ್ರಿಗೂ ಕೂಡ ಎಳ್ಳು ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳು, ಇವಾಗ ಚಿಕ್ಕ ಮಕ್ಕಳು, ಈಗಿನ ಮಕ್ಕಳೆಲ್ಲ ನೀವು ನೋಡ್ತಾ ಇದ್ರೆ 12-13 ಇಯರ್ಸ್ಗೆಲ್ಲ ಮಕ್ಕಳು ಮೆಚೂರ್ಡ್ ಆಗಿಬಿಡ್ತಾರೆ. ಸೊ ಆ ಥರ ಇರುವಂಥ ಮಕ್ಕಳಿಗೆ ಪೀರಿಯಡ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ನೀವು ಒಂದು ವೇಳೆ ಎಳ್ಳಿಂದ ಮಾಡುವಂಥ ಡೈಲಿ ಎಳ್ಳುಂಡೆ, ಎಳ್ಳು ಅಥವಾ ಬೆಲ್ಲ ಹಾಕ್ಬಿಟ್ಟು ಎಳ್ಳು ಉಂಡೆ ಆಗಿರ್ಬೋದು ಅಥವಾ ಎಳ್ಳಿಂದ ಮಾಡಿರುವಂಥ ಚಿಕ್ಕಿ ಆಗಿರ್ಬೋದು, ಇದನ್ನು ನೀವು ಡೈಲಿ ಒಂದೊಂದಾಗಿ ಮಕ್ಕಳಿಗೆ ಕೊಡ್ತಾ ಬಂದರೆ ಮಕ್ಕಳ ಆರೋಗ್ಯ ಸುಧಾರಿಸುತ್ತೆ. ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ ಸ್ವಲ್ಪ ನಿಧಾನಕ್ಕೆ ಒಂದೊಂದೇ ಡೇ ಬೈ ಡೇ ಕಡಿಮೆ ಆಗ್ತಾ ಬರುತ್ತೆ. ಸರಿ, ನೀವು ಒಂದೇ ಒಂದೇ ತಿಂಗಳು ಕೊಟ್ಬಿಟ್ಟು ಒಂದು ತಿಂಗಳಲ್ಲಿ ಕಡಿಮೆ ಆಯಿತು ಅಂತ ಅನ್ಕೋಬೇಡಿ, ಕಂಟಿನ್ಯೂಸ್ ಆಗಿ ಮಕ್ಕಳಿಗೆ ಕೊಡಿ. ಎಳ್ಳು ಹೀಟು ಅಂತ ಸುಮಾರು ಜನ ತಿನ್ನೋದೇ ಇಲ್ಲ. ಎಳ್ಳು ಹೀಟು ತಿನ್ನೋಕ್ಕಾಗಲ್ಲ ಅಂತ ಹೇಳಿ ತಿನ್ನೋದೇ ಇಲ್ಲ. ಬಟ್ ಆ ಥರ ಏನಿಲ್ಲ, ಅದು ಎಳ್ಳು ಹೀಟೇ ನಿಜ, ಎಳ್ಳಿನ ಗುಣನೇ ಅದು. ಬಟ್ ಆದರೆ ಅದರಿಂದ ಇರುವಂಥ ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ನನಗೆ ಗೊತ್ತಿದ್ದಷ್ಟು ಕೂಡ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಸ್ವಲ್ಪ ಏಜ್ ಆಗಿರೋವಂಥವ್ರಿಗೆ ನೀವು ಎಳ್ಳನ್ನು ಡೈಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೊಡುವಂಥದ್ದು. ಆ ಥರ ಕೊಟ್ಟರೆ ನೀವು ಮಂಡಿ ನೋವು, ಬ್ಯಾಕ್ ಪೇಯ್ನು ಅಥವಾ ಕೂದಲು ಉದುರೋ ಸಮಸ್ಯೆಗಳು, ಜನರಲ್ ಆಗಿ ಇವಾಗ ಚಳಿಗಾಲದಲ್ಲಿ ಕೂದಲು ಉದುರುವಂಥದ್ದು ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಆ ಥರ ಇರುವಂಥ ಪ್ರಾಬ್ಲಮ್ಗೂ ಕೂಡ ಎಳ್ಳನ್ನು ನಾವು ಬಳಸೋದ್ರಿಂದ ಒಳ್ಳೆಯ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು. ಎಳ್ಳು, ಬಿಳಿ ಎಳ್ಳು ಹಾಗೆ ಕಪ್ಪೆಳ್ಳು ಇಲ್ಲಿ ನನಗೆ ಅವೈಲಬಲ್ ಇರುವಂಥ ಫೋಟೋ ಇದೆ. ಸೊ ಅದನ್ನು ನಾನು ನಿಮಗೆ ಹಾಕ್ತಾಯಿದ್ದೀನಿ. ಸೊ ಈ ಥರ ಇರುತ್ತೆ ಕಪ್ಪೆಳ್ಳು ಬಿಳಿ ಎಳ್ಳಿಗೆ ಇಷ್ಟೇ ವ್ಯತ್ಯಾಸ ಇರುತ್ತೆ. ಹಿಂಗೆ ಕಂಪೇರ್ ಮಾಡಿದ್ರೆ ಕಪ್ಪು ಎಳ್ಳು ತುಂಬ ಒಳ್ಳೆಯದು. ಇವಾಗ ಎಳ್ಳು ಉಂಡೆ ಮಾಡ್ಕೊಳ್ಳೋದಕ್ಕೆ ಎಳ್ಳನ್ನು ಹುರ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ನಾನು. ಎಳ್ಳು ಉಂಡೆ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ನಾನು ಇಲ್ಲಿ ಎಳ್ಳುಂಡೆ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಷ್ಟು ಎಳ್ಳು ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಒಂದು ಬೌಲಷ್ಟು ನಾನು ಸಕ್ಕರೆನ ಬೆಲ್ಲನ ತೊಗೊಳ್ತಾ ಇದ್ದೀನಿ. ಬೆಲ್ಲಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, 1 ಅಥವಾ 2 ಸ್ಪೂನಷ್ಟೇ ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಪಾಕ ಚೆನ್ನಾಗಿ ಬರೋ ತನಕನೂ ನೀವು ಫೈನಲ್ ಆಗಿ ಈ ಥರ ಕಲಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೂ ಅಷ್ಟೇ ತುಂಬ ಉಂಡೆ ಪಾಕನೇ ಬರಬೇಕಂತೇನಿಲ್ಲ, ಎಳೆ ಪಾಕ ಆದರೆ ಸಾಕಾಗಲ್ಲ. ಇದಕ್ಕೆ ಲೈಟಾಗಿ ಉಂಡೆ ಬರೋ ಥರ ಪಾಕ ಬೇಕು. ಜಾಸ್ತಿ ಹೊತ್ತು ಹಿಡೀತಿ ಇದು ಕೂಡ ಕಲಿಸ್ಕೊಳ್ಳೋಕ್ಕೆ. ಸ್ವಲ್ಪ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಕಲಿಸ್ಕೊತಾ ಇರಬೇಕು. ನಾನಿಲ್ಲಿ ಪುಡಿ ಬೆಲ್ಲನೇ ತೊಗೊಂಡಿದ್ದೀನಿ. ಪುಡಿ ಬೆಲ್ಲ ತೊಗೊಂಡ್ರೆ ನಿಮಗೆ ಪಾಕ ಬೇಗ ಬರುತ್ತೆ. ಗಟ್ಟಿ ಬೆಲ್ಲ ತೊಗೊಂಡ್ರೆ ಒಂದು ವೇಳೆ ಟೈಮ್ ಆಗುತ್ತೆ ನಿಮಗೆ ಪಾಕ ಬರಲಿಕ್ಕೆ. ಸೊ ಪುಡಿ ಬೆಲ್ಲ ತೊಗೊಂಡಿದ್ದೆ ಆದರೆ ನೀವು ಒಳ್ಳೆ ನಿಮಗೆ ಬೇಗ ಆಗುತ್ತೆ. ಒಂದು 10ರಿಂದ 15 ನಿಮಿಷದಲ್ಲಿ ಈ ರೆಸಿಪಿನ ನೀವು ರೆಡಿ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಬೆಲ್ಲ ಗಟ್ಟಿಯಾಗಿದೆ, ಉಂಡೆ ಪಾಕ ಬಂದಿದೆ ಅಂತ. ಒಂದ್ಸರಿ ಆಮೇಲೆ ಪಾಕ ಚೆಕ್ ಮಾಡ್ಕೊಂಬಿಡೋಣ. ಬೆಲ್ಲದಲ್ಲೂ ಕೂಡ ಅಷ್ಟೇ, ಬೆಲ್ಲದಲ್ಲಿ ಐರನ್ ತುಂಬ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಮೈಯಲ್ಲಿ ಬ್ಲಡ್ ಇಲ್ಲ ಅನ್ನೋಂಥವ್ರು, ಆ ಥರ ಇರೋರಿಗೆ ಆ ಬೆಲ್ಲ ಸ್ವಲ್ಪ ತಿನ್ನಿ ಡೈಲಿ ಅಂತ ಹೇಳ್ತಾರೆ. ಬೆಲ್ಲ ಮಕ್ಕಳಿಗೆ ಕೊಡೋದ್ರಿಂದ ಬೋನ್ಸ್ ಗಟ್ಟಿಯಾಗತ್ತೆ, ಮಕ್ಕಳಿಗೆ ಎಲುಬುಗಳು ಗಟ್ಟಿ ಆಗ್ತವೆ. ಹಾಗಾಗಿ ಬೆಲ್ಲವನ್ನು ಕೂಡ ಮಕ್ಕಳಿಗೆ ಕೊಡಬೇಕು. ನಾವು ಬರೀ ಸಕ್ಕರೆನೇ ಕೊಡ್ತೀವಿ ಇವತ್ತೆಲ್ಲ ಮಕ್ಕಳಿಗೆ, ಇವಾಗಿರೋ ಮಕ್ಕಳಿಗೆಲ್ಲ ನಾವು ಸಕ್ಕರೆನೇ ಜಾಸ್ತಿ ಕೊಡ್ತಾ ಇರ್ತೀವಿ. ಸಕ್ಕರೆಗೆ ಬದಲಾಗಿ ಸ್ವಲ್ಪ ಬೆಲ್ಲವನ್ನು ಕೂಡ ಕೊಡೋದನ್ನು ಮಕ್ಕಳಿಗೆ ಅಭ್ಯಾಸ ಮಾಡ್ಕೋಬೇಕು. ಸೊ ನಾನು ಹೇಳ್ತಾ ಇರುವಂಥದ್ದೆಲ್ಲ ನಮ್ಮ ಮಕ್ಕಳು, ನಮ್ಮ ಮನೇಲಿ ಯಾರಿದ್ದಾರೋ ಅವರೆಲ್ಲರ ಆರೋಗ್ಯವನ್ನು ದೃಷ್ಟಿಲಿ ಇಟ್ಕೊಂಡೇ ಇದನ್ನೆಲ್ಲ ನಾನು ಹೇಳಿದ್ದೀನಿ. ನನಗೆ ಗೊತ್ತಿರುವಂಥದ್ದನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಸೊ ನಿಮಗೂ ಯೂಸ್ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಪಾಕ ರೆಡಿ ಆಯ್ತಲ್ವ, ಪಾಕನ ನಿಮ್ಗೆ ಆಲ್ರೆಡಿ ತೋರಿಸ್ದೆ, ನಾನು ನೀರಲ್ಲಿ ಹಾಕ್ಬಿಟ್ಟು ಉಂಡೆ ಪಾಕ ಥರ ಬಂದಿದೆ, ಪಾಕ ಚೆನ್ನಾಗಿ ರೆಡಿ ಆಗಿದೆ. ಇವಾಗ ಇದನ್ನು ಎಳ್ಳು, ಇವಾಗ ಡೈರೆಕ್ಟಾಗಿ ಎಳ್ಳು ನಾನು ಏನು ರುಬ್ಬಿಲ್ಲ, ಏನೂ ಇಲ್ಲ. ಇದನ್ನು ಬೇಕಾದರೆ ನೀವು ಒಂದು ಸ್ವಲ್ಪ ಮಿಕ್ಸಿಲಿ ಹಾಕ್ಕೊಂಡು ಜಸ್ಟ್ ಒಂದು ಸರಿ ಹಿಂಗೆ ಗರ್ರ ಅನ್ನಿಸ್ಕೊಂಡ್ರೆ ಸಾಕು, ಜಾಸ್ತಿ ರುಬ್ಬಿಕೋಬಾರ್ದು, ಜಸ್ಟ್ ಒಂದೇ ಸರಿ ತಿರುಗಿಸ್ಕೊಂಡ್ರೆ ಸಾಕು, ನಿಮಗೆ ಸ್ವಲ್ಪ ಪುಡಿ ಆಗುತ್ತೆ. ನೀವು ಆ ಥರ ಇಷ್ಟಪಡೋರು ಅದೇ ಥರ ಮಾಡ್ಕೋಬೋದು. ಇವಾಗ ಕಾಣಿಸ್ತಾ ಇದೆ ಇಲ್ಲಿ ಸ್ವಲ್ಪ ಪೇಸ್ಟ್ ಥರ ಆಗಿದೆ ಇದು. ಸೊ ಕೈಯನ್ನು ಸ್ವಲ್ಪ ತ್ಯಾವ ಮಾಡಿಕೊಂಡು ಅಥವಾ ಕೈಗೆ ಎಣ್ಣೆ ಹಚ್ಕೊಂಡು ಅಥವಾ ತುಪ್ಪ ಹಚ್ಕೊಂಡು, ನೀವೇನೋ ಒಂದು ಹಚ್ಕೊಂಡು ಕೈಗೆ ಎಣ್ಣೆ ಅಥವಾ ನೀರು ಇಲ್ಲ ತುಪ್ಪ ಕೈ ತ್ಯಾವ ಮಾಡಿಕೊಂಡು ಇದನ್ನು ಇವಾಗ ಬಿಸಿ ಬಿಸಿಯಾಗಿ ಉಂಡೆಗಳನ್ನಾಗಿ ನಾವು ಕಟ್ಕೊಳ್ಳೋಣ. ಸೊ ಎಳ್ಳುಂಡೆ ಚೆನ್ನಾಗಿ ಬರುತ್ತೆ. ಇವಾಗ ಈ ಥರ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಬಟ್ ನೀವು ಎಳ್ಳು ಹುರಿದಿರ್ತೀರ, ಕ್ರಿಸ್ಪಿಯಾಗಿರುತ್ತೆ ಅದು, ಹಾಗಾಗಿ ಬೆಲ್ಲ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಚಿಕ್ಕಿ ಮಾಡ್ಕೊಳ್ಳೋಣ ಅಂತಲೇ ನಾನು ಫಸ್ಟು ಟ್ರೈ ಮಾಡಿದೆ, ಬಟ್ ಚಿಕ್ಕಿ ಮಾಡ್ಕೊಳ್ಳೋಕ್ಕೆ ಗಟ್ಟಿ ಆಗುತ್ತೆ, ಅದು ಸರಿ ಹೋಗಲಿಲ್ಲ. ಬಟ್ ಹಾಗಾಗಿ ನಾನು ಎಳ್ಳುಂಡೆಯನ್ನು ಮಾಡಿದೆ. ಎಳ್ಳು ಉಂಡೆನೂ ಅಷ್ಟೇ, ಎಳ್ಳು ಚಿಕ್ಕಿ ಮಾಡಿಕೊಂಡ್ರು ಅಷ್ಟೇ, ಎರಡೂ ಅದೇ ಸೇಮ್ ಪಾಕನೇ ಬರಬೇಕು. ಸೊ ಈ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡು ಉಂಡೆನೇ ಮಾಡಿಬಿಡೋಣ ಅಂತ ಉಂಡೆ ಮಾಡ್ತಾಯಿದ್ದೀನಿ. ಬಟ್ ಚೆನ್ನಾಗಿ ಬಂತು. ಬಿಸಿ ಬಿಸಿಯಾಗಿ ಇದ್ದಾಗಲೇ ಕಟ್ಟಬೇಕು, ನೀವು ಉಂಡೆ ಕಟ್ಟೋದಾದರೆ ಬಿಸಿ ಬಿಸಿಯಾಗಿದ್ದಾಗಲೇ ಕಟ್ಟಬೇಕು. ಸೊ ಅದಕ್ಕೆ ಕೈ ಒಂಚೂರು ತ್ಯಾವ ಮಾಡ್ಕೊಂಡು ನೀವು ಕಟ್ಟಿದ್ರೆ ಬೆಟರು, ಚೆನ್ನಾಗಿ ಕೂಡ್ಕೊಂಡ್ಬಿಡುತ್ತೆ. ಈ ಥರ ಅಂತೂ ಉಂಡೆ ಅಂತೂ ರೆಡಿ ಆಯಿತು ನಮಗೆ ಎಳ್ಳುಂಡೆ. ಸೊ ನಾನು ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಎಳ್ಳುಂಡೆನ ಊರಲ್ಲಿ ನಾವು ಎಳ್ಳುಂಡೆನ ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಸೈಡ್ ಅವರಾದರೆ ನಿಮಗೆ 100% ಗೊತ್ತಿರುತ್ತೆ. ಈ ಉಂಡೆಗಳನ್ನು ನಾಗರ ಅಮಾವಾಸ್ಯೆ ಸೈಡಲ್ಲಿ ನಮಗೆ ನಾಗದೇವರಿಗೆ ಹಾಲು ಎರಿಬೇಕಾದ್ರೆ ನೈವೇದ್ಯವಾಗಿ ಮಾಡುವಂಥದ್ದು ಎಳ್ಳುಂಡೆ ಅಲ್ವಾ. ಸೊ ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂತ ಅಂದ್ಕೊಂಡಿದ್ದೀನಿ friends. Thank you so much ಎಲ್ರಿಗೂ. Keep watching Vedhachandu G channel.